ಹಲೋ ವೀಕ್ಷಕರೇ, ಮುಖದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಲು ಏನು ಮಾಡಬೇಕು ನೋಡೋಣ ಬನ್ನಿ. ನಿಂಬೆಹಣ್ಣಿನ ಸಿಪ್ಪೆಯಿಂದ ನಿತ್ಯವೂ ಮುಖವನ್ನು ಉಜ್ಜಿ ತೊಳೆದುಕೊಳ್ಳಬೇಕು. ಇದರಿಂದ ಚರ್ಮದ ಜಿಡ್ಡು ತೊಲಗುತ್ತದೆ. ನಿಂಬೆ ರಸವನ್ನು ಕೆನೆಯಲ್ಲಿ ಕಲಸಿ ಮುಖ, ಕೈ, ಕುತ್ತಿಗೆಗೆ ಸವರಿ ಅಂಗಮರ್ದನ ಮಾಡಿ ನಂತರ ತೊಳೆಯಿರಿ. ಈ ಕಾರ್ಯ ಪ್ರತಿದಿನ ರಾತ್ರಿ ಮಲಗುವಾಗ ಮಾಡಬೇಕು. ಇದರಿಂದ ಮುಖದ ಚೆಲುವು ವೃದ್ಧಿಸಿಕೊಳ್ಳಲು ಇದೊಂದು ಉತ್ತಮ ಸಾಧನವಾಗಿರುತ್ತದೆ. ಹಾಲಿನ ಕೆನೆಗೆ ನಿಂಬೆ ರಸ ಹಾಕಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆಯ ನಂತರ ಮುಖ ತೊಳೆಯಿರಿ. ಇದರಿಂದ ಚರ್ಮ ಒಡೆಯುವುದು ನಿಲ್ಲುತ್ತದೆ. ರಾತ್ರಿ ನಾಲ್ಕು ಬಾದಾಮುಗಳನ್ನು ನೆನೆಯಿಡಿ. ಮರುದಿನ ಸಿಪ್ಪೆ ತೆಗೆದು ಅರೆದು ಇದಕ್ಕೆ ಒಂದೆರಡು ಚಮಚ ಕಡಲೆ ಹಿಟ್ಟು, ಒಂದು ಚಹಾ ಚಮಚ ಶುದ್ಧವಾದ ಕಾಯಿಸದಿರುವ ಹಾಲು ಮತ್ತು ನಿಂಬೆ ರಸ ಸೇರಿಸಿ ಮುಖಕ್ಕೆ ಲೇಪಿಸಿ ಹದಿನೈದು ನಿಮಿಷಗಳ ನಂತರ ಮುಖ ಮರ್ದನ ಮಾಡಿ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯಿರಿ. ಇದರಿಂದ ಕಂದು ಬಣ್ಣದ ಮುಖಛಾಯೆ ಬೆಳ್ಳಗಾಗುವುದು. ಮುಖದ ಕೊಳೆ ಕಿತ್ತಿ ಬರಲು ಗಟ್ಟಿ ಮೊಸರಿನಿಂದ ಮಸಾಜ್ ಮಾಡಿ. ನಿಂಬೆ ರಸದಲ್ಲಿ ಸೌತೆ ರಸವನ್ನು ಸೇರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ. ಇದರಿಂದ ಕಾಲಕ್ರಮದಲ್ಲಿ ಮುಖ ಬೆಳ್ಳಗಾಗುವುದು. ಹಸಿ ಬಟಾಟೆಗಳನ್ನು ಕತ್ತರಿಸಿ ದೇಹಕ್ಕೆ ಮರ್ದನ ಮಾಡಿ. ಇದರಿಂದ ಚರ್ಮಕ್ಕೆ ಒಳ್ಳೆಯ ಬಣ್ಣ ಬರುತ್ತದೆ. ಕಮಲದ ಬೀಜಗಳನ್ನು ಹಾಲಿನಲ್ಲಿ ತೇಯ್ದು ಮುಖಕ್ಕೆ ಹಚ್ಚಿರಿ. ಇದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ. ಬೇವಿನ ಎಲೆಗಳನ್ನು ನೀರಿನಲ್ಲಿ ಬೇಯಿಸಿರಿ. ಈ ನೀರಿನಿಂದ ಮುಖ, ಕೈ, ಕುತ್ತಿಗೆಯನ್ನು ತೊಳೆಯಿರಿ. ಇದರಿಂದ ಮುಖದ ಅಂದ ಹೆಚ್ಚುತ್ತದೆ. ಒಂದು ಚಹಾದ ಚಮಚ ತುಳಸಿ ರಸದೊಡನೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ನಿತ್ಯವೂ ಸೇವಿಸುವುದರಿಂದ ಮುಖದ ವರ್ಣ ಅಂದಗೊಳ್ಳುತ್ತದೆ. ಪ್ರತಿನಿತ್ಯ ಮುಂಜಾವಿನಲ್ಲಿ ಖಾಲಿ ಹೊಟ್ಟೆಗೆ ಒಂದು ಲೋಟ ಗಜ್ಜರಿಯ ರಸವನ್ನು ಕುಡಿಯುವುದರಿಂದ ಚರ್ಮದ ಕಲೆಗಳು ನಿವಾರಣೆ ಆಗುತ್ತವೆ. ಶರೀರದ ಚರ್ಮ ನಯವಾಗಿ ಉಳಿಯಲು ನಿತ್ಯ ಸ್ನಾನ ಮಾಡುವಾಗ ಕೊಬ್ಬರಿ ಎಣ್ಣೆಯನ್ನು ಕೈ, ಮೈ, ಮುಖಕ್ಕೆ ಹಚ್ಚಿ ತಿಕ್ಕಿಕೊಂಡು ಸ್ನಾನ ಮಾಡುವುದರಿಂದ ಚರ್ಮದ ಕಾಂತಿ ಹೆಚ್ಚುತ್ತದೆ.
ಹಾಲಿನ ಕೆನೆ, ಗಂಧ, ಕಡಲೆ ಹಿಟ್ಟು, ಅರಿಶಿನ ಪುಡಿ ಎಲ್ಲವನ್ನು ಸೇರಿಸಿ ಕಲಸಿ ದಿನವೂ ಮುಖ ಮೈಗಳಿಗೆ ಹಚ್ಚಿ ಅರ್ಧ ತಾಸಿನ ನಂತರ ಸ್ನಾನ ಮಾಡಿ. ಇದರಿಂದ ಮುಖ ಕೋಮಲವಾಗಿ ಉಳಿಯುತ್ತದೆ. ಮಲಗುವ ಮುನ್ನ ಚರ್ಮದ ಒಡೆದ ಭಾಗಗಳಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚಿರಿ. ಕರ್ಬೂಜದ ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ನೀರಿನಲ್ಲಿ ಕಲಸಿ ಇದನ್ನು ಮುಖದ ಸುಕ್ಕುಗಳು ಮಾಯವಾಗಲು ಲೇಪಿಸಿ. ಗ್ಲಿಸರಿನ್, ನಿಂಬೆ ರಸ ಹಾಗೂ ಸಕ್ಕರೆ ಇವುಗಳನ್ನು ಚೆನ್ನಾಗಿ ಬೆರೆಸಿ ಪ್ರತಿನಿತ್ಯ ಹಚ್ಚಿ ಮಸಾಜ್ ಮಾಡಿರಿ. ಇದರಿಂದ ಮುಖದ ಚರ್ಮ ಒಣಗಿದ್ದರೆ ಕಾಂತಿಯುತವಾಗುತ್ತದೆ. ಮುಖದ ಕಲೆಗಳ ನಿವಾರಣೆ ಮಾಡಲು ನಿಂಬೆ ರಸದಲ್ಲಿ ಸ್ವಲ್ಪ ಮಜ್ಜಿಗೆಯನ್ನು ಹಾಕಿ ಹತ್ತಿಯಿಂದ ದಿನವೂ ಮುಖಕ್ಕೆ ಹಚ್ಚಿಕೊಳ್ಳಿ. ನಂತರ ಮುಖ ತೊಳೆದುಕೊಳ್ಳಿ. ಮೊಟ್ಟೆ ಬಿಳಿ ಭಾಗವನ್ನು ಸ್ವಲ್ಪ ಕರ್ಪೂರ ಅಥವಾ ಪಟಕಾದೊಂದಿಗೆ ಸೇರಿಸಿ ಕಲಕಿ ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷಗಳ ನಂತರ ತೊಳೆದುಕೊಳ್ಳಿ. ಇದರಿಂದ ಮುಖದ ರಂಧ್ರಗಳು ಮುಚ್ಚುತ್ತವೆ. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಅರೆದು ರಾತ್ರಿ ಮಲಗುವಾಗ ಮುಖಕ್ಕೆ ಲೇಪಿಸಿ ಮರುದಿನ ಬಿಸಿ ನೀರಿನಿಂದ ತೊಳೆದು ತೆಗೆಯಿರಿ. ಇದರಿಂದ ಮೊಡವೆಗಳು ನಿವಾರಣೆಗೊಳ್ಳುವವು, ನೀರಿಗೆಗಳು ಬೀಳುವುದಿಲ್ಲ. ಗ್ಲಿಸರಿನ್ ಮತ್ತು ಜೇನುತುಪ್ಪಗಳ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ ಒಂದು ತಾಸಿನ ನಂತರ ಮುಖವನ್ನು ತೊಳೆಯಿರಿ. ಇದರಿಂದ ನೀರಿಗೆಗಳು ಮಾಯವಾಗುವವು. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಮೊಡವೆಗಳ ಮೇಲೆ ನಿಧಾನವಾಗಿ ತಿಕ್ಕಿರಿ. ಇದರಿಂದ ಮೊಡವೆಗಳು ಹೋಗುತ್ತವೆ. ಬೇವಿನ ತೊಗಟೆ ಮತ್ತು ಅರಿಶಿನ ಅರೆದು ದೊರೆತ ಮಲಾಮನ್ನು ಮೊಡವೆಗಳಿಗೆ ಹಚ್ಚಿರಿ. ತುಳಸಿ ಎಲೆಗಳನ್ನು ಒಣಗಿಸಿ ಕುಟ್ಟಿ ನೀರಿನಲ್ಲಿ ಕಲಸಿ ಮುಖಕ್ಕೆ ಹಚ್ಚಿರಿ. ಒಂದು ತಿಂಗಳಲ್ಲಿ ನಿಮ್ಮ ಮುಖದ ಚರ್ಮ ಕಾಂತಿಯಿಂದ ಮೆರುಗುತ್ತದೆ. ಕಿತ್ತಳೆ ಸಿಪ್ಪೆ, ನಿಂಬೆ ಸಿಪ್ಪೆ, ಅರಿಶಿನ ಪುಡಿ ಇವನ್ನು ಪುಡಿ ಮಾಡಿ ಸ್ವಲ್ಪ ಕಡಲೆ ಹಿಟ್ಟು, ಹೆಸರು ಹಿಟ್ಟನ್ನು ಸೇರಿಸಿ ಮುಖ ತೊಳೆಯಲು ಉಪಯೋಗಿಸಿ. ಇದರಿಂದ ಮುಖದ ಕಲೆಗಳು ಹೋಗುತ್ತವೆ. ನಿಂಬೆ ರಸವನ್ನು ನೀರಿನಲ್ಲಿ ಸೇರಿಸಿ ನಿತ್ಯವೂ ಕುಡಿಯುವ ಅಭ್ಯಾಸ ಇಟ್ಟುಕೊಳ್ಳಿ. ಪುದೀನ ಸೊಪ್ಪನ್ನು ತೆಗೆದುಕೊಂಡು ರಸ ತೆಗೆದು ಮುಖಕ್ಕೆ ಮಲಗುವ ಮುನ್ನ ಹಚ್ಚಿ ಮರುದಿನ ಸ್ನಾನ ಮಾಡಿ. ಇದರಿಂದ ಮೊಡವೆಗಳು, ಕಲೆಗಳು ತೊಲಗುವವು. ಮೊಡವೆಗಳ ನಿವಾರಣೆಗೆ ಎ ಜೀವಸತ್ವ ಇರುವ ಆಹಾರ ಸೇವಿಸಿ. ಟೊಮ್ಯಾಟೊ, ಕೋಸು, ಪರಂಗಿ ಹಣ್ಣು ಸೇವಿಸಿ.
ಆಲೂಗಡ್ಡೆಯ ತಿರುಳನ್ನು ಮೊಡವೆಗಳಿಗೆ ಹಚ್ಚಿರಿ. ಇದರಿಂದ ಮೊಡವೆಗಳು ದೂರ ಸರಿಯುತ್ತವೆ. ಕಡಲೆ ಹಿಟ್ಟು, ಅರಿಶಿನ ಪುಡಿ, ಹಾಲು, ಬೇವಿನ ಎಲೆ ಎಲ್ಲವನ್ನು ಸೇರಿಸಿ ಮುಲಾಮನ್ನು ತಯಾರಿಸಿ. ಸ್ನಾನ ಮಾಡುವಾಗ ಕೈ ಮೈಗಳಿಗೆ ಹಚ್ಚಿ ಹದಿನೈದು ನಿಮಿಷಗಳ ನಂತರ ತೊಳೆಯಿರಿ. ಸೀಗೆ ಪುಡಿ ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿ. ಹಾಲಿನಿಂದ ಮುಖ ತೊಳೆಯಿರಿ. ಇದರಿಂದ ಚರ್ಮದ ಬಣ್ಣಕ್ಕೆ ತೇಜಸ್ಸು ದೊರಕುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.